ನಿನ್ನ ಹೆಸ್ರ?
ಸುಜಲ್.
ಪೂರ್ತಿ ಹೇಳಾಕೋ.
ಸುಜಲ್ ಚೌಲೆ.
ಕೈ ಕಟ್ ಹೇಳು.
ಸುಜಲ್ ಚೌಲೆ ರೋಪ.
ನೀ ನಮ್ ಎಲ್ಲಾರ್ದು.
ಈಗ ಏನೇನ್ ಮಾಡ್ಕೊಂಡ್ರಿ ರೆಡಿ?
ರೆಡಿ ಮೆಣಸಿನ್ಕಾಯಿ ಕೊರ್ದನು, ಉಳ್ಳಾಗಡ್ಡಿ ಕೊರ್ದನು, ಟೊಮ್ಯಾಟೊ ಕೊರ್ದನು, ಮತ್ತೇನ್ ಬೇಕಾಯ್ತು? ಏನೂ ಇಲ್ಲ ಮಲತ್ರ.
ಏನೂ ಇಲ್ಲ, ಬರೀ ನೀರ್ ಐತಿ. ಏ, ಕೈ ಹಚ್ಚಬೇಡ, ಸುಡ್ತೈತಿ.
ಹೋಗಂಗಿಲ್ಲ, ಹೋಗಂಗಿಲ್ಲ, ಗಿಡ್ಡ ಹೋಗಂಗಿಲ್ಲ. ಇವ್ಯಾ ಹೋಗಂಗಿಲ್ಲ, ಈಗ ಕಲ್ತಾನ ಬಾಬು ತುಮ್ಮೆ.
ಸೊ ಹೇ ಫ್ಯಾಮ್ಲಿ, ನಾ ಸಿಂಪಲ್ ರೋಹಿತ್, ಮತ್ತೊಂದು ಹೊಸ ವಿಡಿಯೋ ತೊಗೊಂಬಂದೇನಿ. ಸೊ ವಿಡಿಯೋ ಒಳಗೆ ಏನಂದ್ರಪ್ಪ, ಮತ್ತು ನಾವು ಆಫೀಸ್ ಒಳಗ ನಮ್ಮ ಅಭಿ ಇದ್ದಾವ. ಅಭಿ, ಹ್ಯಾಂಗ ಮಾಡತ್ತೆ?
ನಾನು ಜನ್ಮ ಅದು.
ಸೊ ಅಭಿ ಮತ್ತೆ ಇವತ್ತ ರೈಸ್ ಮಾಡತ್ತ. ಅದನ್ನ ಮತ್ತೆ ಏನೇನು ಮಾಡ್ತಾವ ಅದೆಲ್ಲ ತೋರಿಸ್ತೀನಿ. ಯಾರು ಫಸ್ಟ್ ಟೈಮ್ ನೋಡ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ವಿಡಿಯೋನ
ಶೇರ್ ಮಾಡ್ರಿ.
ಪೂರ್ತಿ ನೋಡ್ರಿ. ನಿಮ್ಮ ಮನೆಲ್ಲ ಇಲ್ಲ. ನಿಮ್ಮ ಹೆಸ್ರ?
ಸುಜಲ್.
ಪೂರ್ತಿ ಹೇಳಾಕೋ.
ಸುಜಲ್ ಚೌಲೆ.
ಕೈ ಕಟ್ ಹೇಳು.
ಸುಜಲ್ ಚೌಲೆ ರೋಪ.
ಸುಜಲ್. ಇವಾಗ ಎಲ್ಲ ಒನ್ ಬೈ ಒನ್ ತೋರಿಸ್ತೇನೆ. ಏನ?
ಹಿಂಗ?
ಹಾ, ಏ, ಕೈ ಕಟ್.
ಈ ಸರ್ ನಾವು ಟೀಚರ್ ಆಗತ್ತ.
ಆಕಾಶ್ ನಿಂದಾನ? ನೋಡ್ರಿ, ಎಲ್ಲ ರೆಡಿ ಮಾಡತ್ತಾರು.
ಅಡಿಗೆ ಭಟ್ ಸರಿ ಲಾಟ್ನ ಕುದಿಸ್ತಾಗತ್ತೆ.
ನಮ್ಮ ಬ್ರಾಂಚ್ ಅಡಿಗೆ ಭಟ್.
ಅಡಿಗೆ ಭಟ್ಟನ.
ಹಾ.
ಚಲೋ ಇಲ್ಲ.
ಏನ?
ಏನ್ ಚಲೋ ಇಲ್ಲ?
ಏನ್ ಚಲೋ ಆಗಿಲ್ಲ?
ಏನ್ ಚಲೋ ಆಗಿಲ್ಲ?
ಸುಜಲ್, ನೀವು ಸುಜಲ್ ನೋಡ್ರಿ, ನಮ್ಮ ಸುಜಲ.
ನಮ್ಮ ಬ್ರಾಂಚ್ನ ಕಾಮಿಡಿ.
ಏ ಬರಲಿ.
ಸುಜಲ್, ಹೇಳಾಕೋ, ನೀ ಏನ್ ಮಾಡ್ತೀನಿ ಅಲ್ಲಿ ಅವ್ರೆಲ್ಲ ಹೇಳು ಸುಜಲ್.
ಅವಂದ ದಂಧೆ ಏನಿಲ್ಲ.
ಹೇಳಾಕೋ.
ಮಂಡ ತಿರ್ಗಾಡೋದು, ಮಂಡ ಬರೋದು.
ಸುಜಲ್, ಹೇಳಾಕೋ.
ಪೊಕಟ್ ಕೂಡ ತಿನ್ನೋದು.
ಸುಜಲ್ ಹೇಳ, ಸುಜಲ್ ಹೇಳ.
ಏನಿಲ್ಲಪ್ಪ.
ನಿನ್ ಬಗ್ಗೆ ಹೇಳು, ಗುರ್ತಾಬೇಕು ಮಂದಿಗೆ.
ನನ್ನ ಬಗ್ಗೆ ಎಲ್ಲಾರ್ಗು ಐತ್ವ.
ಈಗ ಹೇಳ ಆಕಾಶ.
ಊರಿಗೆಲ್ಲ ಗೊತ್ತಾಗಬೇಕು.
ಕೈ ಕಟ್ಸ್.
ಲೋಗಸ್ ಮಾಡೋದು ಕಷ್ಟ.
ಅಣ್ಣ.
ಏ ಗಪ್ಪ.
ಅಣ್ಣ, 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 ನಿಮ್ಮ ಅಭಿಯಾನ.
ಯಾವಾಗ ಮಾಡಿಲ್ಲ ಅಂತ. ಏ, ಡಿಲೀಟ್ ಮಾಡೋದಾಗ.
ಸೊ ಫ್ಯಾಮ್ರೋಸ್ ಏನ್ ಹೇಳಬೇಕಂದ್ರಪ್ಪ, ನಾನು ಮರ್ತ್ಬಿಟ್ನು. ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಏನ್ರೆ ಮಾತಾಡ್ಬೇಕು ಅನ್ಕೊಂಡಿದ್ದೆ, ಅದು ಮರಿತಾನಲ್ಲ ನಾ. ಇರ್ಲಿ, ಇವಾಗ ಒನ್ ಬೈ ಒನ್ ತೋರಿಸ್ತೇವೆ. ಮೊನ್ನೆ ಏನ್ ಮಾಡಿದ್ದು?
ಅವಲಕ್ಕಿ, ಅವಲಕ್ಕಿ.
ಹಾ, ಮೊನ್ನೆ ಅವಲಕ್ಕಿ ಮಾಡಿದ್ದು. ಇವಾಗ ಪಲಾವ್ ಮಾಡೋದ ಅಲ್ಲ ಅಭಿ? ಪಲಾವ?
ಪಲಾವ್.
ಹಾ, ಪಲಾವ್ ಮಾಡ್ತಾ. ಸೊ ತೋರಿಸ್ತಾನೆ ಯಾವ ತರ ಮಾಡ್ತೇವೆ. ಹಾಕೋಣಲ್ಲ ಬದ್ನೆಕಾಯಿ.
ನೀವು ಅಭಿಷೇಕ ಕೈ ರುಚಿ.
ಆಚಾರ್ಯ ಅವ್ರೆ, ನಿಮ್ಮ ಹೆಸರು ಹೇಳಿ ಆಚಾರ್ಯ ಅವ್ರೆ.
ಮಿಸ್ಟರ್ ಬಾದ್ಶಾ.
ಈಗ ನೋಡಕ್ಕೋ.
ಇನ್ಸ್ಟಾ ಐಡಿ ಅಲ್ಲ ನಿಮ್ಮ ಹೆಸರು. ಇನ್ಸ್ಟಾ ಐಡಿ ಅಲ್ಲ, ನಿಮ್ಮ ಹೆಸರು ಹೇಳಿ. ಇನ್ಸ್ಟಾ ಐಡಿ ಹೇಳತ್ತಾರ.
ತೆಗಿ, ಎಲ್ಲ ತೆಗಿ, ಎಲ್ಲ ತೆಗಿ. ತೆಗಿ ಪದ್ಧತಿ.
ದೊಣ್ಣೆ ಮೆಣಸಿನ್ಕಾಯಿ ತುರ್ಕ್ಯಾನ್ ಬಾಯಾಗ ಬಾಯಾಗ.
ಹೌದಾ, ಚಾಲು ಐತಳು. ಇಲ್ಲಿ ನೋಡು ಇಲ್ಲಿ. ಹೇಳು, ಹೇಳು, ಜಲ್ದಿ ಹೇಳು. ಜಲ್ದಿ ಹೇಳು. ಇಲ್ಲಿ ಬಾ. ಮಾತಾ.
ನಮ್ಮ ಆಫೀಸ್ದಾಗ ಎಲ್ಲರ್ಕಿಂತ ಹೆಚ್ಚು ಪೌಡರ್ ಹಚ್ಕೋತಾರ ನೋಡ್ರಿ. ಈ ಕಡೆ ಬರೇ ಫ್ರೆಶ್ ಆಗುತ್ತಾ, ಪೌಡರ್ ಹಚ್ಕೋತಾ.
ಫ್ರೆಶ್ ಆಗಿಲ್ಲ ಏನ?
ಹಾ, ಮತ್ತೇನಾಗಿದೆ? ಹೋಗ್ ಹೋಗ್ ನೋಡಿ, ಹೊಂಟ್ ನೋಡ್ರಿ ಫ್ರೆಶ್ ಆಗಿ.
ಏ ಬಿಡ, ಅದ್ನೇ ಅದ್ನೇನ್ ಬೇಡ ಬಿಡ. ಉಳ್ಕಿದ್ ಬಿಡೋದ ಮನ್ಸ. ಏ.
ಎಲ್ಲರೂ ಎಲ್ಲ ಗ್ರೂಪ್ ಸಾರಿ.
ವೆಜಿಟೇಬಲ್ ಕಟ್ ಮಾಡೋರು.
ವೆಜಿಟೇಬಲ್ ಕಾಂದ ಐತಿ ಹೋಗು.
ಏನ್ ಅನಾವಿದ್ನ ಮರ್ತನು, ಅದೇನಂತಾರಲ್ಲ, ಗ್ರೂಪ್ ಡಿಸ್ಕಷನ್ ಅಂತ ನೋಡ, ಅದಕ್ಕೆ ಏನಂತಾರ? Group work.
Group work.
Group work ಆಗಿ.
Team work.
ಹಾ, ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾರಲ್ಲ ಇಲ್ಲಿ.
ನಾವು ಬಂದು ಕಾಯಿ ಹಿಡ್ಕೊಂಡು ಅಡಿಗೆ ಮಾಡ್ತಾಗ.
ಸಾಮಾನ್ ಬೆಳೆಸಿ. ಅಭಿ, ನೀ ಇಲ್ಲಿ ಬಂದಿಲ್ಲ, ಏನ್ ಹೆಂಗ್ ಅನ್ಸ್ತೈತಿ ನಿಂಗೆ ಇಲ್ಲಿ?
ಈಗ ನಮ್ಮ ಅನ್ಸೈ ದೋಸ್ತ.
ಹೇಳ, ಹೇಳಕ್ಕೋ ಹೇಳ, ಹೇಗ್ ಅನ್ಸ್ತೈತಿ?
ತಗದ್ಕಾನೆ ಕೆಲಸ ಹೆಚ್ಚಾಗೈತಿ ಇದೆ. ಇದು ನಾ ಬಂದದ ಕೆಲಸ ಬಿಟ್ಟ ಉಳ್ಕೆದ ಕೆಲಸ ಹೆಚ್ಚಾಗಿದಾವ ಇಲ್ಲಿ. ಬಂದೆ ಅಡಿಗೆ ಮಾಡಿನ.
ಅಡಿಗೆ ಮಾಡಿ.
ಆಚೆ ಕಡೆ ಒಂದ್ ನಾಲ್ಕು ಮಂದಿ ಇದಾರು, ಖಾಲಿ ಪುಕಟ್ ಕೂತಾರ, ಅವ್ರದ್ದು ವಿಡಿಯೋ ಮಾಡ್ಕೊಂಬರ್.
ಸ್ವಲ್ಪ ಫೇಮಸ್ ಸುಜಲ್. ಸುಜಲ್, ನೀ ಇಲ್ಲ ಅಂದ್ರೆ ಆಫೀಸ್ ಒಳಗೆ ಮಜಾ ಬರಂಗಿಲ್ಲ. ಯಾಕೆ ಹೇಳು?
ನೀ ನಮ್ ಎಲ್ಲಾರ್ದು.
ಏನ್ರು ಏಯ್.
ಪಾಪ್ಕಾರ್ನ್ ರಾಜ.
ಏ ಬಿಡ.
ನೋಡಿ ಸರ್, ಈ ಮೂತೆನ ಎಷ್ಟು ಚಂದ ಅಲ್ಲ?
ಕ್ಯಾಮ್ರಾದ ನಾ ಬಂದ್ ಇಲ್ಲಿ ಆಫೀಸ್ ಒಂದ್ 20 ದಿವಸ ಇರ್ಬೇಕು. ಬಟ್ 20 ವರ್ಷ ಅದ ಅನ್ಸೈತೆ, ಯಾಕಂದ್ರೆ ಎಲ್ಲರೂ ಕ್ಲೋಸ್ ಆಗ್ಯಾರ ನಂಗೆ. ಎಲ್ಲರೂ ಬಾಳ ಮಜಾ ಮಾಡತ್ತೇವು. ಸುಜಲ್ ಮರಿ ನೋಡ್ರಿ ಇಲ್ಲಿ. ಸೊ ಮಜಾ ಐತಿ. ಈ ಸದ್ಯ ಅಂತೂ ಟ್ರೈನಿಂಗ್ ಇದಾನು, ಕೆಲಸ ಅಂತೂ ಪದ್ಧತಿ ನಡ್ದೈತಿ. ಮುಂದ್ ಮುಂದ್ ನೋಡ್ರಿ ಯಾವ ತರ. ಬಟ್ ಬೆಳಿಗ್ಗೆ ಹೇಳೋದು ನಂಗೆ ಭಾಳ ತಾಪ ಆಗತೈತಿ, ಯಾಕಂದ್ರೆ ನಾ 10 ಗಂಟೆಗೆ ಹೇಳ್ತೇನು, ಇಲ್ಲಿ ಬಂದಾಗಿಂದ 5:30 ಹೇಳತ್ತಾನು. ಮತ್ ಸಂಜೆ ರಾತ್ರಿ 10 ಆಗತೈತಿ. ಟೆನ್ಷನ್ ಆಗತೈತಿ ಕರೆ ಕರೆ ಕೆಲಸ. ನೋಡ್ರಿ ಏನಾಗುತ್ತೆ.
ಯಾವಾಗ ಬಿಡ್ತಾರ ನಮಗ ಗೊತ್ತಿಲ್ಲ.
ಆಯ್ತು.
ನಾನು ಜರ.
ಅರ್ಸ್ನಾಸ್ ಅರ್ಸ್ನಾಸ್ ಅಪಘಾತವಾಗಿದೆ ನೋಡ್ರಿ. ಉಳ್ಳಾಗಡ್ಡಿ ಆಗಲಿ ಟೊಮೆಟೊ ಕೊರಿತ್ನಾಗ ಹುಷಾರಾಗಿರ್ರಿ.
ಕೆಲಸ ಖರೆ ಆಫೀಸ್ದಾಗ.
ಸೊ ಫ್ಯಾಮ್ರೋಸ್, ಇದರಿಂದ ಏನ್ ತಿಳ್ಕೊತೇವ ಅಂದ್ರ, ಏನಾದ್ರು ಕೊರಿಬೇಕಾದ್ರ ಸಾವಕಾಶ ಕೊರಿಬೇಕಾದ್ರೆ ಕೈ ಕೊರಿತಾವ.
ಹಾ, ಬಂದ ಗೆದ್ದಿ ಗಿಡ್ಡ ಗೆದ್ದಿ ಗಿಡ್ಡ.
ಸಾವಕಾಶ ಕೊರ್ರು.
ನಾ ಮಾಡ್ತೇನೆ.
ನೀ ಏನ್ ಮಾಡ್ತೀಯ? ನಾ ಮಾಡತನ ಮಾಡಿಸ್ಕೋ.
ನಾ ವಿಡಿಯೋ ಮಾಡ್ತೇನೆ.
ಇಲ್ಲ ಗಪ್ಪ ಸಾವಕಾಸು ಕೈಗ ಮತ್ತೊಮ್ಮೆ ಹಚ್ಕೊಂಡೆ ಬಂದ್ ಮಾಡ್ಬೇಕು.
ಚಾಕು.
ಕೈಕಾಲು ತಗೊಂಡ್ಬಿಟ್ಟು.
ಚೈತನ, ಈಗ ನೋಡುವ ಚೈತನ್ ನನಗೆ ಟ್ರೈನರ್, ನನ್ನ ಟ್ರೈನರ್ ಗುರು.
ಟ್ರೈನರ್ ಗುರು ಅಲ್ಲ.
ಹಾ? ಮತ್ತೇನೆ?
ನಿನ್ನ ಗುರು.
ನಂಗೆ ಟ್ರೈನಿಂಗ್ ಕೊಡತ್ತ ನೋಡ್ರಿ ಇವ. ಇವ ನೋಡ್ರಿ, ಇವ ಮುಖ ತಗೋತಾನ, ಮುಖ ತಗೋತಾನ, ವಿಡಿಯೋ ಮಾಡ್ಬೇಡ ಮತ್ತ ನಾ ಬಿಡಂಗಿಲ್ಲ. ತಗೋ, ಮುಖ ತಗೊಂಡ್ ಬಾ. ಈಗ ನೋಡಕು, ಮುಖ ತಗೋತಾನ ಬರ್ಲನ್ನಿ.
ಇಲ್ಲ.
ಲಾಗ್ದಾಗ ಮೊದ್ಲು ರೆಡಿ ಆಗ. ಏಯ್ ಏಯ್. ಹಾ ಹಾ, ಇವಾಗ ಹೇಳ.
ಹೇಳಿ.
ಏನ ಹೇಳ.
ಬಾ, ಅಡಿಗೆ ಮಾಡು ಬರ್ರಿ ಎಲ್ಲಾರು ಕೂಡಿ.
ಇವೇನು ಬಿಡೋದಿಲ್ಲ, ಕಾಣಲ್ಲ ನಮ್ಗತ.
ಬಿಡು ಬಿಡುಲಕದಾಗ ಇಲ್ಲಿ ಇವಾಗ.
ಇವ್ರೇ ನಮ್ಮ
ನೀ ಗಪ್ ಕುಟ ಚಟ್ ಕುಡಿತಿ ನೋಡು, ಚಟ್.
ನಮ್ ದನಿಗಾರಿ.
ಕೆಲಸ ಮಾಡ್ಬೇಕಾದ್ರೆ.
ಗಪ್ ಓಯ್.
ಏ, ಗಪ್ ಕುಂಡ್ರಿ.
ನೋಡಲ್ಲಿ, ಅಲ್ಲಿ ಮ್ಯಾಗ ನೋಡ್ ಮೊದಲ ಕೆಲಸ ಮಾಡಕ್ಕೆ.
ಅಲ್ಲಿ 100 ಮಂದಿ ನೋಡಿ.
ಹಾ, ಅದಲ್ಲ ಮತ್ತೆ.
ಸಂಬರ?
ನೋಡ್ರಪ್ಪ ಇವ. ಇವ ನಮ್ ದನಿಗೆ ಇವ. ದನಿಗೆ ಆಗಿ ಡನ್ ಮೆಣಸಿನ್ಕಾಯಿ ತರತ ನೋಡ್ರಪ್ಪ ಇವ.
ನೀನ್ ಭಾಳ ಬಿಡಿತಾನ ಅದೆಲ್ಲ ಅದೆಲ್ಲ ನೀನ್ ಮತ್ತ್ ಸುಮ್ಮನೆ.
ಈಗ ಏನೇನ್ ಮಾಡ್ಕೊಂಡ್ರಿ ರೆಡಿ?
ರೆಡಿ ಮೆಣಸಿನ್ಕಾಯಿ ಕೊರ್ದನು, ಉಳ್ಳಾಗಡ್ಡಿ ಕೊರ್ದನು, ಟೊಮೆಟೊ ಕೊರ್ದನು, ಮತ್ತೇನ್ ಬೇಕಾಯ್ತು? ಕೊತ್ತಂಬರಿ ಸಣ್ಣ ಹೊಡಿಬೇಕು. ಇನ್ನ ಬಜ್ಜಿಗೆ ಹಾಕೋನು, ಬಜ್ಜಿಗೆ ಹಾಕೋನು.
ಹೇಗಲ್ಲ.
ನೋಡ್ ಮತ್ತೆ. ಏ, ಖರೆ ಹೇಳು, ಬಜ್ಜಿಗೆ ಹಾಕೋನು.
ಮತ್ ಯಾವ ತರ ಮಾಡವಿದೆ ಇದು ಪಲಾವ?
ಹ್ಯಾಂಗ್ ಹ್ಯಾಂಗ್ ಬರ್ತೈತಿ ಹಂಗ, ಹ್ಯಾಂಗ್ ಹಸಿ ಬಿಸಿ ಆದ್ರೂ ತಿಂದು ಹೋಗಬೇಕತ್ತಮ್ಮ. ಹೊಟ್ಟೆ ಪಾಡಿಗೆ ಹ್ಯಾಂಗ್ ಬೇಕದು.
ಚಾಲು ಐತೆ. ಅವ್ರದ್ದು ಏನಾತಂದ್ರ ಇವಾಗ ಜಸ್ಟ್ ಏನೇನು ಮಾಡವತ್ತ ಮೆನುದು ಕೇಳಿನಿ. ಭಾಳ ಮಾತಾಡೋದು. ನಮ್ಮ ಆಕಾಶ್ ವಿಡಿಯೋನ ಸ್ಟಾರ್ಟ್ ಮಾಡಿಲ್ಲ.
ಶಾನೆ ಪಂಡಿತ.
ಈಗ ಏನೇನ್ ಮಾಡವಿದೆ ಮೆನುದಾಗ?
ಮೆನ್ಯೂದಾಗ ನೋಡಪ್ಪ, ಒಟ್ಟ ಪಲಾವ್ ಒಟ್ಟ ಐತಿ, ಮತ್ತೇನ್ ಹೆಚ್ಚಿಂದಿಲ್ಲ.
ಯಾವ್ಯಾವ ತರ ಮಾಡವಿದೆ, ಏನೇನ್ ಹಾಕತ್ತಿ ಸರ ಹೇಳ.
ಬಟಾಟು, ದೊಡ್ಡ ಮೆಣಸಿನ್ಕಾಯಿ. ಮತ್ತೆ ಏನೇನ್ ಅದಾವ ಬಾಬಾ.
ಟೊಮ್ಯಾಟೊ.
ಏ, ಉದ್ದು ಕೊರಿ, ಗಿಡ ಬರ್ಲು.
ಉದ್ದು ಕೊರಿ, ಅದು ಕೊರಿ.
ಹಿಂಗ.
ಅದು ಬಿಟ್ಟು ಟೇಸ್ಟ್ ಹೆಂಗ್ ಮಾಡ್ತೀವಲ್ಲ?
ಟೇಸ್ಟ್ ಹಂಗಾಗಿ ಹಂಗ ತಿನ್ನೋದಪ್ಪ.
ಇಲ್ಲಂದ್ರೆ?
ಇಲ್ಲಾಂದ್ರ ಗಪ್ ಹೊರಗೆ ಐತಿ ಇಲ್ಲಿ ಹೋಟೆಲ್ಗಳನ್ಕ ಇದಾವ.
20 ರೂಪಾಯಿ ಕೊಡೋದು, ರೈಸ್ ಪಲಾವ್ ಹೋಗೋದು.
ಹಾ.
ಮತ್ತೊಂದು ಅವ್ರದ್ದು ಏನಂದ್ರಪ್ಪ, ಇಲ್ಲಿ ಹೆಂಗಂದ್ರ ಹಸು ತಡ್ಕೋಕಾಯ್ತು ತಡ್ಕೋದು, ಇಲ್ಲಂದ್ರ ಹೊರಗೆ ಹೋಗಿ ತಿನ್ನೋದು.
ಹೊರಗ್ ಹೋಗಿ
ಮತ್ತೊಂದ್ ಹೆಂಗ?
ಏನೋ ಹೋಗಿದ್ರೆ ಉಪವಾಸ ಸಾಯೋದು.
ಏನೋ ಆಗಿಲ್ಲ ಉಪವಾಸ.
ಇಲ್ಲಾಂದ್ರೆ ಹೆಂಗಾಗಿತ್ತ ತಿನ್ನೋದು ಮುಚ್ಕೊಂಡ್ ಅಷ್ಟ. ಇಲ್ಲ ಉಪವಾಸ ಇರೋದು, ಇಲ್ಲ ಹೊರಗೆ ತಿನ್ನೋದು, ಇಲ್ಲ ಅಭಿ ಹೆಂಗ್ ಮಾಡ್ತಾನೆ ತಿನ್ನೋದು, ಇಲ್ಲ ಮ್ಯಾಗಿ ತಂದು 5 ರೂಪಾಯಿ ತಿನ್ನೋದು.
ಹಾ, ಮ್ಯಾಗಿ ತಿನ್ನೋದು ನೋಡಿ.
6 ರೂಪಾಯಿ ಒಂದೈತಿ ಮ್ಯಾಗಿ.
ಹಾ, ಮತ್ತ್ ಇವ್ ನೋಡ್ರಿ, ತಯಾರಾಗಿ ಬಂದ್ ನೋಡ್ರಿ ಇಲ್ಲಿ ಪೌಡರ್ ಕೂಡ ಹಚ್ಕೊಂಡ್.
ಮತ್ತೆ ಪೌಡರ್ ನಾಲ್ಕು ಸಲ ಪೌಡರ್ ಹಚ್ಕೊಂಡ್ ಬರ್ತಾ, ವಿಡಿಯೋ ಮುಗಿ ಬಿಡ್ತಾ, ನಾಲ್ಕು ಸಲ ಪೌಡರ್ ಹಚ್ಕೊಂಡ್ ಬರ್ತಾ.
ಹೇಳು, ಹೇಳು ಹೇಳಕೋ.
That is natural color. That is now black color. That is brown.
Brownie.
ಇವ್ ಇಂಗ್ಲೀಷ್ ಬಿಟ್ಟಿದ ನೋಡಪ್ಪ.
That is brownie.
ಹಂಗ moj ಆಗ್ಬೇಕಂತ ಬೇಡ.
ಬ್ಯಾಡ ನಮಗೆ.
ಕಲರ್ ಬಗ್ಗೆ ಬೇಡ.
ಸಾಕ್, ಕಟ್ ಮಾಡ್ರಿ, ಇಷ್ಟು ಕ್ಲೋಸ್ ಮಾಡ್ರಿ, ನಾ ಮುಗಿತಾನ.
ಏನ?
ಕೆಲಸ ಮುಗಿತಾನ.
ಮುಗೀತು ಬಿಡು.
ವಿಡಿಯೋ ಮಾಡತ್ತಿದ್ನಿ ಎಲ್ಲ ಇತ್ತು. ಈಗ ಮತ್ತು ನನಗೆ ಸರ್ ಕಳ್ಸಿರು ಒಬ್ಬರನ್ನ ಕರ್ಕೊಂಡು ಹೋಗಾಕ. ಎಲ್ಲಂದ್ರಪ್ಪ ಖಡಕ್ಲಾಟಗ ಫಿಲ್ಟರ್ ಕುಣ್ಸ್ತಾ ಬಂದಾರ ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ. ಸೊ ಅದ್ರ ಸಂಬಂಧ ನಂಗೆ ಅಲ್ಲಿ ಕಳ್ಸಿರು, ನೀವು ರೋಹಿತ್ ಹೋಗು, ಹೊರಗೆ ನಾಷ್ಟ ಮಾಡೋಗು, ಎಲ್ಲರ ತಿನ್ನು ಹೋಗು, ಮತ್ತು ಅವ್ರು ಕರ್ಕೊಂಡು ಖಡಕ್ಲಾಟ ಹೋಗತ್ತೆ. ಸೊ ಅಲ್ಲಿ ಹೋಗ್ತೇನೆ ಇವಾಗ, ಇವ್ರು ಮಾಡತ್ತಾರ. ಸೊ ನೋಡ್ತೇನೆ, ಜಲ್ದಿ ಆದ್ರೆ ಬಂದ್ರೆ ಮಾಡ್ತೀನಿ ನಾವೆಲ್ಲ. ಸೊ ಆಮ್ರೋಸ್ ಇವ್ರಿಗೆ ನೋಡ್ರಿ, ಇವ್ರು ಕರ್ಕೊಂಡು ಖಡಕ್ಲಾಟ್ ಹೋಗೋದಿತ್ತ ಫಿಲ್ಟರ್ ಕುಣ್ಸಾಕ. ಬಟ್ ಫಿಲ್ಟರ್ ಅವ್ರು ಬ್ಯಾರೆ ಬಂತ ಅನ್ನತ್ತಾರ. ಸೊ ಮನೆಗೆ ಹೋಗಿದ್ನಿ, ಅದಿಲ್ಲಾಗಿತ್ತು, ಅವ್ರನ್ನೂ ಹೊಳ್ಳಿ ಕಳ್ಸಿದ್ದು. ಇವತ್ತು ಇವ್ರು ಬಂದಾರ, ಅದ್ರ ಸಂಬಂಧ ಮತ್ತೆ ಫೋಟೋ ಕಳ್ಸಿ ನಿಂತೇನೆ. ಕರ್ಕೊಂಡು ಹೋಗಂದ್ರೆ ಖಡಕ್ಲಾಟ ಹೋಗ್ತೇನೆ, ಇಲ್ಲಾಂದ್ರೆ ಮತ್ತೆ ನಾ ಆಫೀಸ್ಗೆ ಹೋಗಿ ನಮ್ಮ ವ್ಲಾಗ್ ಚಲೋ ಅದ ಪಲಾವ್ದ ಸ್ಟಾರ್ಟ್ ಮಾಡ್ತೇನೆ. ಅನ್ಕೋತನ ಆಗಿರ್ತೈತಿ, ಏನಾಗಿರ್ತೈತಿ ಗೊತ್ತಿಲ್ಲ. ಬಟ್ ಬಂದೇನ ಕಳ್ಸಿದ್ರು ನಾನು ಅದ ರೀ. ಸೊ ಏನೇನು ಮಾಡತ್ತೇನೆ, ಏನೇನು ಆಗತ್ತೈತಿ ಹೊಟ್ಟತಿ ಇವತ್ತು. ಅದಲ್ಲ, ಅವ್ರನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ನಿ, ಮತ್ತು ಹೊಳ್ಳಿ ಆಫೀಸ್ಗೆ ಬೈನೀಗ. ಸೊ ಮತ್ತು ನಮ್ಮ ಹುಡುಗರು ಏನು ಮಾಡ್ತಾರ ನೋಡೋಣ. ಆಗಿರ್ಬೇಕು ಈಗ ಪಲಾವ. ಬಂದೆವ, ತಯಾರಾಗಿದ್ದಾನಲ್ಲೋ ಬೈನ್ ನೋಡ್ರಿ. ಮತ್ತೆ ನಾ ಇಲ್ಲಿ ಇದೇನಾ?
ಸಾಂಬಾರ್ ಐತೆ.
ಸಾಂಬಾರ್ ಮಾಡಿದೆ.
ಅಕ್ಕಿ ಒಣ ತಿನ್ನೋದ, ಸಾಂಬಾರ್ ಕುಡಿಯೋದ.
ಇದು ಹಾಕಾವನ ಹತ್ರಾಗ. ಇದು ನೋಡ್ರಿ ಅನ್ನ. ನುಂಗ ನುಂಗ ಪಲ್ಲ ನುಂಗ.
ಕೆಲಸ ಮಾಡ್ಲಿ ಬೇಡ, ಮಲ್ಕೊಂಡಿದ್ದೆ ನಿಲ್ ಜರ ಅಲ್ಲೇ ಬೇನ್ ಸ್ವಲ್ಪ.
ಸ್ಟಾರ್ಟ್ ಆಗೈತಿ ಈಗ ಮತ್ತ. ಸೊ ನೋಡ್ರಿ, ಹೊರಗೆ ಮತ್ ಬೈನಿ. ಅದೇನ ಏನ ತಿನ್ನೋದು ಹಸಿರ್ದಾಗಿತ್ತಂದ್ರ ಅದು ತಿನ್ನಾಕ ಸಿಗತೈತಿ.
ಖಾರ ಐತೋ, ಉಪ್ಪು ಕಮ್ಮಿ ಐತೋ, ಏನೈತೋ, ಏನೇ ಇಲ್ಲ ಮಲತ್ರ.
ಏನಲ್ಲ, ಬರೀ ನೀರೈತಿ. ಇಟ್ಟೆಲ್ಲ ಕಾಣತೈತಿ, ಬಟ್ ಟೇಸ್ಟ್ ಬರೀ ನೀರತೈತಿ. ಉಪ್ಪು ಹಾಕ್.
ಇಟ್ ಹಾಕ್ಲಿ?
ಹ್ಮ್, ಹಾಕ್ ಹಾಕ್.
ನೋಡಿ, ನೀರು ಹಾಕ್ತೇನೆ. ಉಪ್ಪು ಬಿ ಹಾಕಾನಿಲ್ಲ.
ಹಾಕ್.
ಏ, ಉಪ್ಪು ಹೆಚ್ಚೋದ್ರ ನಡೀತಪ್ಪ.
ನಡೀತೈತಿ.
BP ಸಾಯಿಲ್ಲ ಅಲ್ಲ.
ಹಾಕ್. ಮತ್ತೆ ಮೊದ್ಲು ನಂಗೆ BP ಇತ್ತು, ನಾನು ಸೈಲೆ. ಏಯ್, ನನ್ನ ಹೆಸರೇನ? ಅಜಿತ್.
ಅಜಿತ್ ಕುಮಾರ್ ಸರ್ನಾಯಕ್. ಬ್ರೋ, ಪುಟಾಣಿ ತಿಂದ ಆಗ ಮಾಡೋದು ಬ್ರೋ ನೀವು.
ಅಭಿ ನಾ ಹೋಗಿ ಬೈನ.
ಖರೆ, ಇನ್ನ ಆಗ್ವತ್ತ.
ಇನ್ನ ಪಲಾವ್ ಆಗೋತ್ ನಿಂದ ಎಂತದನು? ಹಾ, ಹಿಂಗಂದ್ರೆ ಹೆಂಗೋ ಅಭಿ?
ಅಡಿಗೆ ಚಂದ ಆಗಲಿ ನಮಃ.
ಆಕಾಶ ಅಲ್ಲಿ ಪಲಾವ್ ಮಾಡತೈತೆ ಅಣ್ಣ, ಇಲ್ಲಿ ಸರ್ಕೆ ಸರ್ಕೆ ನೀವು ಪುಟಾಣಿ ಕೈ ಹಾಕಬೇಡಪ್ಪ.
ಪುಟಾಣಿ ಮುಗಿಸಿ ಬಿಟ್ರಪ್ಪ.
ಏ, ಹಾಕ್ಲ, ಏ, ಏ, ಇವ್ ಯಾವ?
ನೋಡಿಲ್ಲಿ.
ನನ್ನ ಸಲುವಾಗಿ ನೀ ಕೈ ಹಾಕೊಂಡ್.
ಅಲ್ಲೋ, 2 ಕಿಲೋ ಪುಟಾಣಿ ತಂದ ಆಕಾಶ, ಎರಡು ಪುಟಾಣಿ ಉಳಿಸಿ ಐತನೇಲ್ಲೋ ಅದಕ್ಕೆನ.
ನಾವೊಂದ್ ಸ್ವಲ್ಪ ತಗೊಂಡಾನ.
ಮತ್ತ ರೋಹಿತ್ ಬಿ ಸಿಂಪಲ್ ರೋಹಿತ್.
ಏ, ಏಟ್ ಹಾಕ್ಲಿ?
ಅವ್ನ್ ಬಿ ಪುಟಾಣಿನ.
ಹಾಕು.
ಪಲಾವ್ ರೈಸ್ ಹೋದ್ ಬಳಸ್ರು ಅಲ್ಲಿ.
ಎಲ್ಲ ಹಾಕುದಿಲ್ಲಪ್ಪ, ಎಲ್ಲ ಹಾಕುದಿಲ್ಲ.
ಮತ್ತ ಹಿಡ್ಯಾಕ ಹೋಗ್ರಿ.
ಹಾಕ್ಬಿಡು ನಾನ.
ಏ ಗಪ್ಪ ಬಾ. ಇಟ್ಟ ಒಂದ ಗ್ಲಾಸ್ ಹೆಚ್ಚಾಗಿತ್ತವ, ಭಾಳ ಕೆಟ್ಟದಾಗಿದ್ದು, ಎಕ್ಸ್ಟ್ರಾ ಆಗಿದ್ದು.
ಭಾಳ ಕೆಟ್ಟ.
ಏ ಮತ್ತೆ.
ತಿನ್ನಾಕ ಬದುಕಿದವ. ತಿನ್ನಾಕ ಬದುಕಿದಿ ಇಲ್ಲ ಸಾಯ್ತಿದಿ ಎನ್ಕ ಕುಡ್ದ ಎನ್ಕ ಕುಡ್ದ ಸಾಯ್ತಿದಿ ಹೌದಿಲ್ಲ?
ನಾ ಇಬ್ರು ಕೂಡ ಸಾಯ್ತಿದ್ರು.
ತಿನ್ನಾಕ ಬದುಕಿದ.
ಅದು ಬದುಕಿದವ.
ಆಕಾಶ್ ಅನ್ಕ ಹೊಟ್ಟೆ ಹಸು ಕರೆ ಯಾರಿಗೆ ಹೇಳೋದಿಲ್ಲ, ಒಟ್ಟ ರೀಲ್ಸ್ ನೋಡ್ಕೋತ ಪದ್ಧತಿ ಕೂತದ.
ಈ ಪುನಃ ಐತೆ ಮುಚ್ಚಿ ಮುಚ್ಚಿ.
ಹುಡುಗಿ ಒಂದು ಫೋನ್ ಹಚ್ಚತ್ತು, ಒಟ್ಟ ಹುಡುಗಿ ಹೋದಾಗ ಏನ್ ಮಾಡೋದು ತಿಳಿವತ್ತು. ಆಕಾಶ್ ಬಾಯ್ ಬರ್ತೈತಿ ನಮ್ಮ ಕುಚ್ಚುಕೊಯ್ಯವ.
ಸಂಭಾಷ್ ಸಂಭಾಷ್.
ನಮ್ಮ ಕುಚ್ಚುಕೊಯ್ಯವ.
ಇಲ್ಲ ಇಲ್ಲ, ಆಗ್ಬೇಡ, ಏನಾಗೋಲ್ಲ, ಬರ್ತಾ ಬರ್ತಾ ಹುಡುಗಿ ಬರ್ತಾ. ಇವ್ ನೋಡಿ, ಮದುವೆ ಆಗೈತಿ.
ಹುಡಿ ಬರಕ್ಕೆ.
ಇಬ್ರು ಮಂದಿ ಕೂಡಿ ಬಂದಿದ್ದು ಕರೆ ಲಾಸ್ಟ್ ಒಬ್ಬನ ತೋರ್ಸಕತ್ತ. ಮನಸ್ಸಿಗೆ ಭಾಳ ಬೇಜಾರಾಕೈತಿ.
ಇನ್ನ ಏನು ಹೊಂಟಿಲ್ಲ.
ಇವನ್ ಬಗ್ಗೆ ಹೇಳ, ಇವನ್ ಬಗ್ಗೆ ಹೇಳ.
ಹಂಗಲ್ಲ.
ಇವನ್ ಬಗ್ಗೆ. ಮದುವೆ ಆಗೈತಿ, ಮದುವೆ ಆಗೈತಿ.
ಹಂಗಲ್ಲ.
ಮದುವೆ ಆಗೈತಿ.
ಹೋದ್ ಬಿಡಪ್ಪ.
ಮದುವೆ ಆಗೈತಿ. ಇವ ಅಂಕಲ್, ಇವ್ ನಮ್ ಕಂಪ್ನಿ ಅಂಕಲ್, ಅಂಕಲ್ ಇವ್ ನಮ್ ಕಂಪ್ನಿ
ಹುಡುಗ.
ಅಂಕಲ್, ಅಂಕಲ್ ಬಗ್ಗೆ.
ಚೈತನ್ ಅಂಕಲ್.
ಯಾವ ಅಂಕಲ್ ಕರೆ ಇವನ್ ಬಿಟ್ಟು ಹೊಂಟಿಲ್ಲ, ಬೇಜಾರಾಕೈತಿ ಬಾಳ.
ಇಟ್ಟಾರ ಇರ್ತಾವ ಹೋಯ್ತವ.
ಹೊಳ್ಳಿನ.
ಫೈನಲಿ ಅಂತೂ ಇಂತೂ ನಮ್ಮ ಪಲಾವ್ ಇತ್ತು ರೆಡಿ. ಬಿರಿಯಾನಿ ಎಟ್ಲಾಗಿದ್ಲಕು? ಬಿರಿಯಾನಿ ಎಟ್ಲಾಗಿದ್ಲ? ಸೊ ಇವಾಗ ನಮ್ದು ಸ್ಮೆಲ್ ಅಂತೂ ಭಾರಿ ಬರತೈತಿ. ಸೊ ಸೇಮ್ ಬಿರಿಯಾನಿ ಇಟ್ಲ ಆಗೈತಿ. ಇವಾಗ ಪಟ್ ಪಟ್ ತಗೋತೇವೆ, ತಿಂತೇವೆ. ಹಸು ಅಂತೂ ಭಾಳ ಆಗ್ಯಾವ. ನೋಡ್ರಿ, ಎಲ್ಲ ಗಡಬಡ ಮಾಡತ್ತಾರ ಯಾಕ. ಏ, ಕೈ ಹಸ್ಬೇಡ, ಸುಡ್ತೈತಿ.
ಹೋಗಂಗಿಲ್ಲ, ಹೋಗಂಗಿಲ್ಲ, ಗಿಡ್ಡ ಹೋಗಂಗಿಲ್ಲ. ಇವ ಹೋಗಂಗಿಲ್ಲ, ಈಗ ಕಲ್ತ ಬಾ ಬತ್ತು ಬಾ ಕೆಟ್ಟ ಹೋಗಿ ಈಗ. ಕೆಟ್ಟದ ನಾವು.
ಬಾ ಕಟ್ಟದವ, ಹುಂಬದವ. ಐರನ್ ಮ್ಯಾನ್, ಐರನ್ ಮ್ಯಾನ್ ಅದಾರು. ಹೋಗತ್ತ ಕಾರ್ ತಗೋರ್, ಪಟ್ ಪಟ್ ತಗೋರಿ.
ಪಟ್ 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 ಪಟ್. ನೀ ಏನು ನಿಮ್ಮ ಅಣ್ಣ ಮಾಡಾಕ ನಿತ್ಯ ಮಾಡಿಲ್ಲ.
ಸೊ
ಏ, ಅದು ತೊಗೊಂಬಾರ, ಇದ್ರ ತೊಗೊಂಬ, ಅದು ತೊಗೊಂಬ.
ನೋಡ್ರಿ, ಪಲಾವ್ ಎಲ್ಲ ಮುಗೀತು. ಯಾವ ಥರ ಆಗೈತೆ ಪಲಾವ?
ಸೂಪರ್.
ಹಾಂ ಅಭಿ, ಪಲಾವ್?
ಪಲಾವ್ ಚೆನ್ನಾಗಿಲ್ಲ.
ಆಕಾಶ ಭಾಯ್, ಸೀಟ್ ಸೀಟ್ ತಗೋತಿ, ಹಂಗಾಗೈತೆ?
ಮುಗೀತಾ? ಮುಗೀತಾ?
ಏ, ಸ್ವಲ್ಪ ಐತೆ ನೋಡಿ. ಸರ್ ಮ್ಯಾನ್ರಿ ಕ್ಯಾಮ್ರೋಸ್. ಪಲಾವ್ ಅಂತೂ ಭಾರಿ ಆಗೈತಿ. ಎಲ್ಲಾರು ಬಟ್ ನೆಕ್ ನೆಕ್ ತಿನ್ನತ್ತಾರು. ಮಸ್ತ್ ಆಗೈತಿ ಪಲಾವ. ಸೊ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೇವೆ. Thank you for watching, bye bye. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣ. ಬಾಯ್ ಮಾಡ್ರಿ ಅಮ್ರೋಸ್. ಓಯ್.
ಬಾಯ್.
ಹಾಂ. ಯಾರು?